ಇದು ಚಿಕನ್ ಮಂದಿ, ಇದು ಮಟನ್ ಬಿರಿಯಾನಿ, ಇದು ಚಿಕನ್ ಬಿರಿಯಾನಿ, ಇದು ನೋಡಿ ಫಿಶ್ ಬಿರಿಯಾನಿ, ಇದು ಅಲ್ಫಾಮ್ ಮಂದಿ.
ಈ ಹೋಟೆಲ್ ಫೀಲ್ಡಲ್ಲಿ ಒಳ್ಳೆ ಒಂದು ಹೆಸರನ್ನು ಗಳಿಸಿ ಅವರು ಮೈನು ಇವರ ಬಿಸ್ನೆಸ್ ಇದು ದೊಡ್ಡ ಒಂದು ಇದು ಅಂತ ಹೇಳಿದ್ರೆ ಸ್ವಚ್ಛತೆ.
ಓಕೆ, ಹೇಗಿದೆ ಫುಡ್? ಹೇಗಿದೆ?
ಸೂಪರ್.
ಸೂಪರ್. ಓಕೆ,
ನಮಗೆ ಸ್ವಲ್ಪ ತುಂಬ ತಗೊಂಡು ಸ್ವಲ್ಪ ಡಿಸ್ಕೌಂಟಲ್ಲಿ ಎಲ್ಲ ಅವ್ರು ಕೊಡ್ತಾರೆ. ದೊಡ್ಡ ಏನು ಎಲ್ದು ರೇಟ್ ಏನು ಹಾಕುದಿಲ್ಲ. ಹಾಂ ಹಾಂ.
ನಮ್ಮಲ್ಲಿ ಅಲ್ಫಾಮು, ಟಿಕ್ಕಾ, ಶವರ್ಮಾ, ಫ್ರೆಶ್ ಜ್ಯೂಸು, ಹಾಗೆ snacks item, variety snacks item ಎಲ್ಲ ನಮ್ಮಲ್ಲಿ ದೊರೆಯುತ್ತದೆ.
ಚೆನ್ನಾಗಿದೆ. ಈ ಒಂದು ಚಿಕನ್ ಪೀಸ್ನ ಒಳಗಡೆ ಸ್ಪೈಸಸ್ ಎಲ್ಲವೂ ಕೂಡ ಕವರ್ ಆಗಿರುವಂತಹದ್ದು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Suddi News Sullia. ನಾನು ಪೂಜಶ್ರೀ. ಇರೋದೊಂದು ಲೈಫೇ, ಹಾಗಾಗಿ ನಾವು ವೆರೈಟಿ ಫುಡ್ಗಳನ್ನ ಟೇಸ್ಟ್ ಮಾಡ್ತಾ ಇರಬೇಕು. ಜೊತೆಗೆ ಡೈಲಿ ಎಕ್ಸಸೈಸ್ ಕೂಡ ಮಾಡ್ತಾ ನಮ್ಮ ಜೀವನವನ್ನ ಹೆಲ್ದಿಯಾಗಿಟ್ಕೊಳ್ಬೇಕು. ಹಾಗಾಗಿ ಇವತ್ತಿನ ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುತ್ತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಫ್ರೆಂಡು ಯಾವತ್ತು ಹೇಳ್ತಾ ಇದ್ರು, ಯಾವತ್ತು ಗಂಜಿ ಊಟಕ್ಕೆ ಹೋಗ್ತಾ ಇದೆಯಾ, ವೆಜ್ ಊಟವನ್ನೇ ತೋರಿಸ್ತಾ ಇದೆಯಾ ಅಂತ, ಏನಾದರೂ ಸ್ಪೈಸಿ ಆಗಿರುವಂತಹ ಐಟಮ್ ಅನ್ನ ತೋರಿಸು ಅಂತ. ಹಾಗಾಗಿ ಇವತ್ತು ನಾನು ಬಂದಿರುವಂತಹದ್ದು ಸುಳ್ಯದ ಪೈಚಾರ್ನಲ್ಲಿರುವಂತಹ ಫುಡ್ ಪಾಯಿಂಟಿಗೆ. ಇಲ್ಲಿ ವೆರೈಟಿ ಆಗಿರುವಂತಹ ನಾನ್ ವೆಜ್ ಐಟಮ್ಗಳಿವೆ. ಕರೀಂ ಅವರ ಮಾಲಕತ್ವದ ಈ ಹೋಟೆಲ್ ಪೈಚಾರ್ ಜಂಕ್ಷನ್ ಇಂದ ಜಾಲ್ಸೂರ್ ರೋಡ್ಗೆ ಬರುವಂತಹ ಕರೆಕ್ಟ್ ಹತ್ರದಲ್ಲಿರುವಂತಹ ಈ ಒಂದು ನಾನ್ ವೆಜ್ ಹೋಟೆಲ್ನಲ್ಲಿ ಸ್ಪೆಷಲ್ ಆಗಿರುವಂತಹ ಬಿರಿಯಾನಿ ಜೊತೆಗೆ ಶವರ್ಮ್ಗಳು ಜೊತೆಗೆ ವೆರೈಟಿ ಆಗಿರುವಂತಹ ಕಬಾಬ್ಗಳು ಸಿಗತ್ತೆ. ಹಾಗಾದ್ರೆ ನಾನು ಟೇಸ್ಟ್ ಮಾಡ್ತೀನಿ, ಜೊತೆಗೆ ಅವರ ಬದುಕಿನ ಬುತ್ತಿನ ಕೂಡ ನಿಮಗೆ ತೋರಿಸ್ತೇನೆ, ಬನ್ನಿ.
ನಾವು sullia ದವರೇ, Paichar ಮನೆ.
ಓಕೆ
ಈ ಬಿಸ್ನೆಸ್ ನಾನು ಸಣ್ಣದಿಂದಲೇ ನನಗೆ ಹೋಟೆಲ್ ಫೀಲ್ಡ್ ಅಂತ ಹೇಳಿದರೆ ತುಂಬ ಇಷ್ಟ ಆಯಿತು.
ಓಕೆ, ಮುಂಚೆ ಏನು ಮಾಡ್ತಾ ಇದ್ರಿ ನೀವು? ಈ ಹೋಟೆಲ್ ಪ್ರಾರಂಭ ಈಗ 6 ವರ್ಷ ಆಯ್ತು ಅಂತ ಹೇಳಿದ್ರಿ.
ಸ್ಟಾರ್ಟಿಂಗ್ದೇ
ಮುಂಚೆ ಏನು ಮಾಡ್ತೀರಿ?
ಹೌದು, ಹೋಟೆಲ್ ಫೀಲ್ಡಲ್ಲೇ ಇದೆ.
ಹೋಟೆಲ್ ಫೀಲ್ಡ್ ಅಲ್ಲಿ ಇದ್ರಲ್ಲ?
ಮುಂದೆ ಬ್ಯಾಂಗ್ಳೂರಲ್ಲಿ ಒಂದು ಬೇಕ್ರಿ ನಡೆಸ್ತಾ ಇದೆ.
ಹೋಟೆಲ್ ಫೀಲ್ಡ್ ಅಲ್ಲಿ ಇದ್ರೆ ನಡೆಸ್ತಾ ಇದ್ರಿ.
ಆಮೇಲೆ ಬಂದು ಇಲ್ಲೇ ಮದುವೆಯಾಗಿ ಊರಲ್ಲೇ ಸೆಟ್ಲಾಗಿ ಈಗ ಹೋಟೆಲ್ ಫೀಲ್ಡ್ ಮಾಡ್ತೇನೆ.
ಎಷ್ಟು ರಿಸ್ಕ್ ಇದೆ ಸರ್ ಹೋಟೆಲ್ ಫೀಲ್ಡ್ ಅಂತ ಹೇಳುವಂತಹದ್ದು? ಆಲ್ಮೋಸ್ಟ್ ತುಂಬಾ ಕಾಂಪಿಟೇಷನ್ ಇರುತ್ತೆ. ಎಷ್ಟು ರಿಸ್ಕ್ ಇದೆ ಅಂತ?
ಹೌದು, ತುಂಬ ರಿಸ್ಕ್ ಇದೆ ಹೋಟೆಲ್ ಬಿಸ್ನೆಸ್.
ತುಂಬಾ ರಿಸ್ಕ್ ಇದೆ.
ಓಕೆ
10-12 ಜನ ಮೇಂಟೈನ್ ಮಾಡಲಿಕ್ಕೆ ತುಂಬ ರಿಸ್ಕ್ ಇದೆ.
ಓಕೆ 12 ಜನ ಇದ್ದಾರೆ ಕೆಲಸಕ್ಕೆ ಇವಾಗ.
ಹೌದು, 12 ಜನ ಸ್ಟಾಫ್ ಇದ್ದಾರೆ ಈಗ.
12 ಜನ ಇದ್ದಾರೆ. ಹೇಗೆ ಹೈಜೀನ್ ಎಲ್ಲ ಹೇಗೆ ಕ್ಲೀನ್ ಮಾಡ್ತೀರಾ, ಮೇಂಟೈನ್ ಮಾಡ್ತೀರಾ ಅಂತ? ಹೈಜೀನ್ ಅಂದರೆ ಕ್ಲೀನಿಂಗ್ ಎಲ್ಲ ಹೇಗೆ ಮೇಂಟೈನ್ ಮಾಡ್ತಾರೆ?
ಕ್ಲೀನಿಂಗ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದೀನಿ.
ಚೆನ್ನಾಗಿ ಮಾಡ್ತಾ ಇದ್ದೀರಾ. ಓಕೆ, ನಾನೀಗ ಬರುವಾಗ ನೋಡಿದ್ದೆ ಫುಲ್ ಪ್ಲೇಸಲ್ಲಿ ರೌಂಡಿಗೆ ನೀವು ಟೂರಿಸ್ಟ್ ಪ್ಲೇಸ್ಗಳನ್ನ ಹೆಸರು ಹಾಕಿದ್ದೀರಾ. ಅಲ್ಲಿ ತೂಗು ಸೇತುವೆ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಆಗಿರ್ಬೋದು ಎಲ್ಲ ಹಾಕಿದ್ದೀರಾ.
ಹೌದು,
ಯಾವ ಥರ ಯೋಚನೆ ಬಂತು ಅದು ಹಾಕಬೇಕು ಅಂತ ಹೇಳಿ ಅಂತ?
ನಾವು ಇಲ್ಲಿ ಬರುವುದೆಲ್ಲ ಸಾರ್ವಜನಿಕರಲ್ಲ, ಹಾಗೆ ಎಲ್ಲ ಜಾತಿ ಮತದವರು ಬರ್ತಾರೆ.
ಹೌದಾ?
ಅದೇ ದೇವಸ್ಥಾನ, ಮಸೀದಿ, ಚರ್ಚ್, ಟೂರಿಸ್ಟ್ ಪ್ಲೇಸ್ಗಳು ಎಲ್ಲ ನಾವು ಹಾಕಿದ್ದೇವೆ.
ಓಕೆ ಓಕೆ ಹಾಕಿದ್ದೀರಾ.
ಜನಗಳಿಗೆ ಒಂಥರ ಖುಷಿ ಆಗುವಾಗೆ.
ಸರ್ ನಮಸ್ತೆ, ಹೆಸರು?
ನಮಸ್ತೆ. ಇರ್ಫಾನ್.
ಹಾಂ, ಹೇಳಿ, ಊರು ಯಾವುದು?
ಇರ್ಫಾನ್.
ಊರು?
ಕಬಕ.
ಹಾಂ, ಕಬಕ್ಕ, ಪುತ್ತೂರಿನವರು.
ಕಬಕ ಕಬಕ. ಪುತ್ತೂರಿನವರು.
ಇಲ್ಲಿ ಬಂದಿದ್ದೀರಾ? ಓಕೆ, ಏನಕ್ಕೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ವ್ಯಾಪಾರ ಬಂದದ್ದು. ಬಿಸ್ನೆಸ್.
ಓಕೆ, ಯಾವ ಥರ ಇದೆ ಫುಡ್?
ಹಾಂ, ಫುಡ್ಡು ಎಲ್ಲ ಇದೆ.
ಚೆನ್ನಾಗಿದೆ.
ಚೆನ್ನಾಗಿದೆ. ಹಾಂ.
ಇಲ್ಲೇ ಬಂದರೆ ಇಲ್ಲೇ ಬರ್ತೀರಾ? ಆಲ್ಮೋಸ್ಟ್
ಹಾಂ, ಇಲ್ಲಿ ಬಂದರೆ ಬರ್ತೇವೆ, ಇದೇ ಹೋಟ್ಲಿಗೆ ಬರೋದು.
ಬಿರಿಯಾನಿ ಟೇಸ್ಟ್ ಮಾಡ್ತಾ ಇದ್ದೀರಾ?
ಹಾಂ, ಬಿರಿಯಾನಿ ಟೇಸ್ಟ್ ಮಾಡೋದು.
ಜಾಸ್ತಿ ಬಿರಿಯಾನಿ ಟೇಸ್ಟ್ ಮಾಡುವಂಥದ್ದು
ಇಲ್ಲಿ ಬಿರಿಯಾನಿ ಬರೋದು, ಇಲ್ಲಿ ಬಂದರೆ ಬಿರಿಯಾನಿ ತಿನ್ನೋದು.
ಚೆನ್ನಾಗಿರುತ್ತೆ.
ಚೆನ್ನಾಗಿದೆ.
Thank you.
ಸರಿ.
ಹೋಮ್ ಡೆಲಿವರಿ ಇದೆ ನಮ್ಮಲ್ಲಿ, 5 ಕಿಲೋಮೀಟ್ರ್ ಸಮಥಿಂಗಲ್ಲಿ. ಅದು ನಾವು ಫ್ರೀಯಾಗಿ ಡೆಲಿವರಿ ಮಾಡಿಕೊಡ್ತೇವೆ.
Okay
ಒಂದು ಮಿನಿಮಮ್ ಒಂದು 500 ರೂಪಾಯಿ ಇದ್ದರೆ ನಾವು 5 ಕಿಲೋಮೀಟ್ರ್ ರೌಂಡಿಂಗಲ್ಲಿ ಎಲ್ಲಿ ಬೇಕಾದ್ರೂ ನಾವು ತಂದು ಕೊಡ್ತೇವೆ.
okay
ಮತ್ತು ಅದರಿಂದ ಮೇಲ್ಗಡೆ ಬೇಕಾದರೂ ಡೆಲಿವರಿ ಇದೆ, ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೇವೆ.
okay
ಮತ್ತು ನಮ್ಮದು ಅಂತ ಹೇಳಿದರೆ ಕ್ಯಾಟ್ರಿಂಗ್ ವ್ಯವಸ್ಥೆ ಇದೆ. ಸಣ್ಣ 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 ಬರ್ತ್ಡೇ, ಸಣ್ಣ ಸಣ್ಣ ಕಾರ್ಯಕ್ರಮ, ಒಂದು 200-300 ಜನ ಪಾರ್ಟಿ ಆರ್ಡ್ರ್ ನಾವು ಕೊಡ್ತೇವೆ.
ಹ್ಞೂ ಓಕೆ
ಏನು ಬೇಕಾದ್ರೆ ಐಟಮ್ ನೀವು ಆರ್ಡ್ರ್ ಮಾಡಿ ಕೊಟ್ಟಲ್ಲಿ ನಾವು ಮಾಡಿ ರೆಡಿ ಮಾಡಿ ಕೊಡ್ತೇವೆ.
ಓಕೆ. ಜ್ಯೂಸ್ ಐಟಮ್ಸ್ ಇದೆಯಾ?
ಜ್ಯೂಸ್ ಐಟಮ್ ಇದೆ, ಜ್ಯೂಸ್ ಐಟಮ್ ಎಲ್ಲ ಐಟಮ್ ಇದೆ.
ಓಕೆ, ಎಲ್ಲ ಐಟಮ್ ಇದೆ. ಸರ್ ನಮಸ್ತೆ, ಯಾವ ಊರು ಸರ್?
ನಮಸ್ತೆ ಮೇಡಮ್. ಕಬಕ.
ಕಬಕ. ಇಬ್ಬರು ಒಟ್ಟಿಗೆ ಬಂದರೆ ಹೇಗೆ?
ಹ್ಞೂ, ಹಾಂ, ಸೂಪರ್.
ಓಕೆ, ಹೇಗಿದೆ ಫುಡ್? ಹೇಗಿದೆ? ಸೂಪರಾ?
ಹ್ಞೂ ಹ್ಞೂ
ಓಕೆ, ಜಾಸ್ತಿ ಬರ್ತಾ ಇರ್ತೀರಾ ಹೇಗೆ?
ಹಾಂ, ಏನು ಕಬಕದಿಂದ ಬಂದರೆ ನಾವು ಇಲ್ಲಿಯೇ ಬರೋದು ಜಾಸ್ತಿ.
ಇಲ್ಲೇ ಬರೋದು.
ಹ್ಞೂ, ಒಳ್ಳೆಯದೆ, ಸೂಪರ್ ಇದೆ.
ಚೆನ್ನಾಗಿದೆ. ಓಕೆ, ಜಾಸ್ತಿ ಏನು ಆರ್ಡ್ರ್ ಮಾಡ್ತೀರಾ ನೀವು ಬಂದರೆ?
ನೋಡಬೇಕು, ಮನೆಯಲ್ಲಿ ಏನು ಹೇಳ್ತಾರೆ ಹಾಗೆ ಫೋನ್ ಮಾಡಿ ಕೇಳ್ತೇವೆ, ಏನು ಫುಡ್ಡೆಲ್ಲ ಒಳ್ಳೆಯದಿದೆ, ಚೆನ್ನಾಗಿದೆ, ಏನಾದರೂ ಬೇಕಾದರೆ ಮಕ್ಳಿಗೆ ಬೇಕಾದರೆ ಕೇಳ್ತೇವೆ, ಅದು ಮಾಡಿದರೆ ಮಾಡ್ತೇವೆ.
ಹಾಂ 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 ಹಾಂ
Food super Super ಹೇಳಿ.
super. Okay, ಬೇರೆ ಏನು ತಗೊಳ್ತೀರಾ? ಬಿರಿಯಾನಿ ಬಿಟ್ಟರೆ ಬೇರೆ ಏನು ತಗೊಳ್ತೀರಾ?
ಚಿಕನ್ ಐಟಮ್ ಏನಾದರೂ ಇದ್ದರೆ ಮಟನ್.
ಚಿಕನ್ ಐಟಮ್, ಮಟನ್ ತಗೊಳ್ತೀರಾ?
ಹ್ಞೂ,
ಓಕೆ, ರೇಟ್ ವೈಸ್ ಹೈಜೀನ್ ಅಂದರೆ ಕ್ಲೀನಿಂಗ್ ಎಲ್ಲ ಹೇಗಿದೆ?
ನಮಗೆ ಫುಡ್ಡು ಇಷ್ಟ ಆಗಿದೆ.
ಓಕೆ,
ಹಾಗೆ ಹೋಟ್ಲೆಲ್ಲ ನೋಡುವಾಗ ಒಂದು ಸ್ವಲ್ಪ ಕ್ಲೀನ್ ಒಳ್ಳೆ ಇದಿದೆ, ಚೆನ್ನಾಗಿದೆ.
ಇದೆ, ಚೆನ್ನಾಗಿ ತಗೊಳ್ಳುವ.
ಹಾಗಾಗಿ ಒಂದು ಸ್ವಲ್ಪ ಖುಷಿಯಾಗಿದೆ ನಮಗೆ ಇದೆಲ್ಲ. ಹ್ಞೂ.
ಏನು ಮಾಡ್ತಾಯಿದ್ದೀರಾ ಸರ್ ನೀವು ಬಿಸ್ನೆಸ್?
ಹ್ಞೂ, ಡ್ರಿಂಕ್ ಅಂಗಡಿ ಅಂಗಡಿ ಇದೆ, ಗುಜಿರಿ ಅಂಗಡಿ.
ಹಾಂ, ರಿಂಗ್ ಅಂಗಡಿ ಇದೆಯಾ?
ಹಾಂ, ಹ್ಞೂ, okay, thank you.
ಸರಿ sir, okay, thank you. 6 ವರ್ಷದಲ್ಲಿ ನಿಮಗೆ ಕಷ್ಟ ಅಂತ ಆಗಿದೆಯಾ ಈ ಒಂದು ಹೋಟೆಲ್ ಬಿಸ್ನೆಸ್? ಸಾಕು ಅಂತ ಆಗಿದೆಯಾ ಅಥವಾ ಮುಂದೆ ಏನು ಪ್ಲ್ಯಾನ್ ಮಾಡಬೇಕು ಅಂತ ಇದ್ದೀರಾ ಅಂತ?
ತುಂಬ ಕಷ್ಟ ಆಗಿದೆ, ಆದರೂ ನಾನು ಅದನ್ನು ಬಿಡಲಿಲ್ಲ. ಮುಂದೆ ನಾನು ಕಂಟಿನ್ಯೂ ತಗೊಂಡೋದೆ.
Okay okay
ಎಷ್ಟು ಕಷ್ಟ ಆದರೂ ಈಗ ರೋಡಿಂದಾಗಿ ತುಂಬ ಕಷ್ಟ ಆಗಿದೆ.
okay
ಒಂದು 4-5 ಲಕ್ಷ ರೂಪಾಯಿ ನನಗೆ ಈಗ ಆಲ್ರೆಡಿ ಸಾಲ ಆಗಿದ್ದರು.
okay
ಆದರೂ ನನ್ನ ಕೆಲಸದವರನ್ನು ನಾನು ಸಂಬಳ ಕೊಟ್ಟು ಕರೆಕ್ಟಾಗಿ ಸಾಲ ಮಾಡಿ ಅದು ಸಂಬಳ ಕ್ಲಿಯರಾಗಿ ಕೊಟ್ಟು ಮೈಂಟೈನ್ ಮಾಡಿ ಇಷ್ಟರವರೆಗೆ ತಂದಿದ್ದೇನೆ.
okay
ಇನ್ನು ಮುಂದಕ್ಕೆ ನನಗೆ ಇನ್ನೂ ಕಸ್ಟಮರನ್ನು ಹಿಡಿಬೇಕು, ಒಳ್ಳೆ ಫುಡ್ ಕೊಡಬೇಕು, ಒಳ್ಳೆ ಸರ್ವಿಸ್ ಕೊಡಬೇಕು ಅಂತ ಆಸೆ ಇದೆ.
okay okay. ಆಸೆ ಇದೆ, ಕನಸಿದೆ. ಮುಂಚೆ ಏನಾದ್ರು ಬ್ರ್ಯಾಂಚ್ ಏನಾದ್ರು ಓಪನ್ ಮಾಡಬೇಕು ಅಂತ ಕನಸಿದೆಯಾ ಸರ್ ನಿಮಗೆ?
ಮುಂಚೆ ಇದೊಂದು ಫುಲ್ಲಾಗಿ ಸೆಟ್ ಆಗಬೇಕು ನನಗೆ.
ಓಕೆ ಓಕೆ
ಇನ್ನೊಂದು ಬ್ರ್ಯಾಂಚ್ ಮಾಡಬೇಕಾದ್ರೆ ಇದರಿಂದ ಜನಗಳು ತೃಪ್ತಿ ಪಡಬೇಕು ಇನ್ನೊಂದು ಬ್ರ್ಯಾಂಚ್ ಮಾಡಬೇಕಾದ್ರೆ.
ಓಕೆ ಓಕೆ. ಕೆಲಸದವ್ರನ್ನ ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಾ? ಅಂದರೆ ದೂರದವರು ಕೂಡ ಇದ್ದಾರಲ್ವಾ ಇಲ್ಲಿ?
ಕೆಲಸದವರು ಈಗ ನಾನು ಕೆಲಸದವನಾಗಿಯೇ ಇಲ್ಲಿ ದುಡಿತಾ ಇದ್ದೇನೆ.
ಓಕೆ
ಇಲ್ಲಿ ಸ್ಪೆಷಲಾಗಿ ಕೆಲಸದವನಂತ ಹೇಳಿ ನಾನೊಂದು ದನಿಯಾಗಿ ದುಡಿತಾ ಎಲ್ಲರನ್ನು ಒಟ್ಟಿಗೆ ಚೆನ್ನಾಗಿ ನೋಡಿಕೊಂಡು ನಾವು ಅಣ್ಣ ತಮ್ಮಂದಿರಾಗೆ ಒಳ್ಳೆ ಇಂಟ್ರೆಸ್ಟಿಂದ ದುಡಿತಾ ಇದ್ದೇವೆ, ಚೆನ್ನಾಗಿ ದುಡಿತಾ ಇದ್ದೇವೆ.
ಓಕೆ ಓಕೆ. ಚೆನ್ನಾಗಿದ್ದೀರಾ? ಓಕೆ. ಲಾಸ್ಟಾಗಿ ಇದು ನಿಮ್ಮ ಕಸ್ಟಮರ್ಸಿಗೆ ಏನು ಹೇಳ್ತೀರಾ, ಫೈನಲ್ ಆಗಿ ಏನು ಹೇಳ್ತೀರಾ ಅಂತ?
ಕಸ್ಟಮರು ನಮ್ಮೊಂದಿಗೆ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಖುಷಿ ಆಗ್ತಾ ಇದೆ.
ಓಕೆ ಓಕೆ
ಅವರಿಗೂ ಒಳ್ಳೆಯದಾಗಲಿ.
ಓಕೆ. ಆಲ್ಮೋಸ್ಟ್ ಎಷ್ಟು ಇನ್ಕಮ್ ಆಗುತ್ತೆ ಸರ್ ನಿಮಗೆ ಮಂತ್ಲಿ ಆಗಿ ಎಷ್ಟು ಇನ್ಕಮ್ ಆಗುತ್ತೆ ಖರ್ಚು ಕಳೆದು? ಅಂದರೆ ಈಗ ಒಂದು ಹೋಟ್ಲ್ ಉದ್ಯಮ ಮಾಡಬೇಕು ಅಂತ ಇರುತ್ತೆ ಕೆಲವರಿಗೆ, ಕಷ್ಟ ಇದೆಯಾ ಒಂದು ಹೋಟೆಲ್ ಉದ್ಯಮ?
ಹೌದು.
ಅಥವಾ ಈ ನಾನ್ veg ಅಂತ ಹೇಳುವಂತಹದ್ದು ಈಗ ನಾಳೆ ಇವತ್ತು ನಮಗೆ ಇವತ್ತೇ ಖಾಲಿ ಆಗಬೇಕು, ನಾಳೆ ಕಷ್ಟ, ಆವಾಗ ನಿಮಗೆ ಒಂದು ಕಷ್ಟ ಇದೆಯಾ ಅಥವಾ ಹೇಗೆ ಎಷ್ಟು ವರ್ಕೌಟ್ ಆಗುತ್ತೆ ಅಂತ ಮಂತ್ಲಿ?
What ಹೌದು, ನಮಗೆ ಒಂದು ದಿವಸಕ್ಕೆ ಎಷ್ಟು ಬೇಕು ಅಂದರೆ, ಈಗ ನಾನು ಒಂದು 15 ವರ್ಷದಿಂದ ನಾನು ಈ ಫೀಲ್ಡಲ್ಲಿ ಇದ್ದೇನೆ, ನನಗೆ ಅದರ ಅನುಭವ ಇದೆ.
ಓಕೆ ಓಕೆ
ಅದಾಗಿ ಕರೆಕ್ಟಾಗಿ ಮೇಂಟೈನ್ ಆಗಿ ನಾನು ಮಾಡ್ತಾ ಇದ್ದೇನೆ.
ಓಕೆ.
ಇದು ಹೊಸೊಬ್ಬರಿಗೆ ಕಷ್ಟ ಉಂಟು, ತುಂಬ ಕಷ್ಟ ಉಂಟು.
ಕಷ್ಟ ಉಂಟು. ಓಕೆ
ಏನಂತೇಳಿದರೆ ಅದು ಅವರಿಗೆ ಅದರ ಮೇಂಟೈನ್ ಬಗ್ಗೆ ಗೊತ್ತಿರೋದಿಲ್ಲ. ಈಗ ನಾನು ಪ್ರತಿಯೊಂದು ಕುಕ್ಕಿಂದ ಹಿಡಿದು ಕ್ಲೀನಿಂಗ್ವರೆಗೂ ನಾನು ಹೋಗ್ತಾ ಇದ್ದೇನೆ.
ಓಕೆ ಓಕೆ
ಕೆಲಸದವರಿಲ್ಲ, ಕ್ಲೀನಿಂಗಿಗೆ ಕೆಲಸದವರಿಲ್ಲ ಅಂದರೆ ನಾನೀಗ ಆ ಕ್ಲೀನಿಂಗಿಗೂ ಇರಲಿಕ್ಕೆ ರೆಡಿ ಇದ್ದೇನೆ.
ಓಕೆ
ಆ ಥರ ಇದ್ದರೆ ಮಾತ್ರ ಹೋಟೆಲ್ ವರ್ಕೌಟ್ ಮಾಡಲಿಕ್ಕೆ ಆಗ್ತದೆ.
ಓಕೆ.
ನಾವು ಕ್ಯಾಶಲ್ಲಿ ಕೂತ್ಕೊಳ್ಳೋದಾದರೆ ನಮಗೆ ಹೋಟೆಲ್ ವರ್ಕೌಟ್ ಮಾಡಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ. ಓಕೆ.
ನಾನು ನಜೀರ್ ಶಾಂತಿನಗರ್ ಅಂತೇಳಿ, ನಾ ಇದೇ ಪರಿಸರದ, ನಾ ಇಲ್ಲಿ ಶಾಂತಿನಗರ ನಮ್ಮದು ಮನೆ ಇರೋದು. ನಮಗೆ ಶಾಂತಿನಗರ ಪೈಚಾರದಲ್ಲಿ ಒಂದು ಅರ್ಧ ಕಿಲೋಮೀಟರ್ ಡಿಸ್ಟೆನ್ಸ್ ಇರುವಂಥದ್ದು. ನಮಗೇನಾದರೂ ಒಳ್ಳೆಯ ಕಾರ್ಯಕ್ರಮ ಏನಾದರೂ ಇದ್ದರೂ ನಾವು ಇಲ್ಲಿಗೆ ಬರುವಂಥದ್ದು ಊಟ ಮಾಡಲಿಕ್ಕೆ, ಅಲ್ಲದ ಮನೆಗೆ ಏನಾದರೂ ಪಾರ್ಸೆಲ್ ಬೇಕು ಅಂತ ಹೇಳಿದರೆ. ನನಗೆ ಮತ್ತು ಕರೀಂ ಅವರ ಪರಿಚಯ ಸಣ್ಣದಿರದೇ ಪರಿಚಯ, ಸುಮಾರು ಒಂದು 25 ವರ್ಷದ ಪರಿಚಯ. ಕರೀಂ ಅವರು ಇದೇ ಊರಲ್ಲಿ ಹುಟ್ಟಿ ಬೆಳೆದವರು. ಮತ್ತು ಅವರು ಆಯ್ಕೆ ಒಳ್ಳೆಯದಿತ್ತು ಒಂದು ಫುಡ್, ಮತ್ತು ಅವರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವರು. ಜೊತೆಗೆ ಅವರ ಬದುಕು ಸಾಗಿಸಲಿಕ್ಕೆ ಒಂದು ಹೋಟೆಲ್ ಫೀಲ್ಡಿಗೆ ಬಂದಿದ್ದಾರೆ. ಈ ಹೋಟೆಲ್ ಫೀಲ್ಡಲ್ಲಿ ಒಳ್ಳೆಯ ಒಂದು ಹೆಸರನ್ನು ಗಳಿಸಿದ್ದಾರೆ ಅವರು. ಮೈನು ಇವರ ಬಿಸ್ನೆಸ್ ಇದು ದೊಡ್ಡ ಒಂದು ಇದು ಅಂತ ಹೇಳಿದರೆ ಸ್ವಚ್ಛತೆ, ಸ್ವಚ್ಛತೆ ಮತ್ತು ಕ್ಲೀನಿಗೆ ಒಳ್ಳೆ ಆದ್ಯತೆ ಕೊಡ್ತಾರೆ. ಮತ್ತು ಎಲ್ಲ ಜನಗಳಿಗೆ ಒಂದು ನಗುಮುಖದ ಒಂದು ಸೇವೆ, ಮತ್ತು ಎಲ್ಲ ಥರದ ಫುಡ್ಡುಗಳು. ಸಾಧಾರಣ ಇಲ್ಲಿ ನಮಗೆ ಅರೇಬಿಯನ್ ಫುಡ್ ಇರ್ಬೋದು, ಚೈನೀಸ್ ಫುಡ್ ಇರ್ಬೋದು, ಸೌತ್ ಇರ್ಬೋದು, ನಾರ್ತ್ ಇರ್ಬೋದು, ನಮ್ಮ ಪಕ್ಕದ ಮಲಯಾಳಿ ಫುಡ್ಡುಗಳು, ಕೇರಳ ಫುಡ್ ಅಂತ ಹೇಳುವಾಗ ಗೊತ್ತಾಗ್ತಾ ಇಲ್ಲ, ಮಲಯಾಳಿ ಫುಡ್ ಇಲ್ಲಿ ಸಿಗ್ತದೆ. ಮತ್ತು ನಮ್ಮ ಸ್ಥಳೀಯ ಫುಡ್ಡುಗಳು, ಹಾಗೆ ಎಲ್ಲ ಥರ ಫುಡ್ ಮತ್ತು ಅಗ್ಗದ ರೇಟಿಗೆ, ಮತ್ತು ಜನಗಳಿಗೆ ಸ್ವಲ್ಪ ಕಷ್ಟ ಸುಖ ಎಲ್ಲ ನೋಡಿಕೊಂಡು ಆ ಥರ ಒಂದು ರೀಸನಬಲ್ ರೇಟ್ ಸಹ ಇದೆ. ಮತ್ತು ಯಾರಾದರೂ ಕಷ್ಟದಲ್ಲಿದ್ದರೆ ಅವರಿಗೊಂದು ಸೇವೆ ಈ ಥರ ಒಂದು ಕೊಡ್ತಾರೆ. ಮತ್ತು ಮದುವೆ ಶುಭ ಸಮಾರಂಭಗಳಿದ್ದರೆ ಮನೆಗೆ ಡೆಲಿವರಿ ಕೊಡುವಂಥದ್ದು ಇರ್ಬೋದು. ಮತ್ತು ಮನೆಯಲ್ಲಿ ಬೇಕಾದಂಥ ಅಡಿಗೆಯಲ್ಲಿ ಮನೆಯಲ್ಲಿ ಜಾಗ ಇಲ್ಲದಲ್ಲಿದ್ದರೆ ಇವರು ಮಾಡಿ ಅಲ್ಲಿ ತಗೊಂಡೋಗಿ ಕೊಡುವಂಥ ವ್ಯವಸ್ಥೆ ಇದು. ಟೋಟಲ್ ಆಗಿ ಒಂದು ಒಳ್ಳೆಯ ಒಂದು ಸೇವೆಯನ್ನು ಮಾಡ್ತಿದ್ದಾರೆ. ಅದರ ಜೊತೆಗೆ ಒಂದು ಸಮಾಜಮುಖ ಸೇವೆ ಅವರು ಅದು ಎರಡನ್ನೂ ಒಟ್ಟಿಗೆ ತಗೊಂಡು ಹೋಗ್ತಿದ್ದಾರೆ. 10-15 ಜನರ ಅಂದಾಜು ಕೆಲಸದ ಸ್ಟಾಫ್ಗಳಿದ್ದಾರೆ. ಮತ್ತು ನೈಟ್ ಪಾರ್ಟ್ ಟೈಮ್ ಕೆಲಸದವರು ಇಬ್ಬರಿದ್ದಾರೆ, ಅವರನ್ನೆಲ್ಲರನ್ನು ಒಂದೇ ರೀತಿ ತಗೊಂಡು ಹೋಗೋದು. ಮತ್ತು ಒಂದು ತಿಂಗಳು, ವರ್ಷದಲ್ಲಿ ಒಂದು ತಿಂಗಳು ನಮ್ಮದು ರಂಜಾನ್ ಹಬ್ಬಕ್ಕೆ ರಜೆ ಇರ್ತದೆ. ಅಂಥ ಸಂದರ್ಭದಲ್ಲೂ ಅವರಿಗೆ ಏನೂ ತೊಂದರೆ ಆಗದ ಹಾಗೆ ಕೆಲಸದವರನ್ನು ಚಂದದಲ್ಲಿ ನೋಡಿಕೊಳ್ಳುವಂಥದ್ದು ಇರ್ಬೋದು, ಅವರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಕೊಡುವಂಥದ್ದು, ಈ ಥರ ಒಳ್ಳೊಳ್ಳೆ ಒಂದು ಕಾರ್ಯಕ್ರಮ ಇದೆ. ಮತ್ತು ನೀವು ಆಗ ಅವರಲ್ಲಿ ಕೇಳ್ತಿದ್ರಿ, ತುಂಬ ಪೋಸ್ಟರ್ಗಳು ಹಾಕಿದ್ದೀರಿ ಅಂತೇಳಿ. ಆ ಪೋಸ್ಟರ್ಗಳು ಹಾಕಿದ್ದು ನಮ್ಮ ಸ್ಥಳೀಯಲ್ಲಿ ನಮಗೆ ಹತ್ತಿರ ಇರುವಂಥ ಟೂರಿಸ್ಟ್ ಕೇಂದ್ರಗಳು, ಎಲ್ಲ ಧರ್ಮದ ಟೂರಿಸ್ಟ್ ಕೇಂದ್ರಗಳು, ಅದು ನಮಗೆ ಇಲ್ಲಿಂದ ನೋಡುವಾಗ ಉದಾಹರಣೆ ಸುಬ್ರಹ್ಮಣ್ಯ ಕೇಳಿದರೆ 35 ಕಿಲೋಮೀಟ್ರ್ ಹೇಳ್ಬೋದು. ಆ ದೇವಸ್ಥಾನದ ಒಂದು ಫೋಟೋ ತೋರಿಸ್ಬೋದು. ಇಲ್ಲಿಂದ ಮುಸ್ಲಿಮ್ಗಳು ಬಂದರೆ ಉಳ್ಳಾಳ ಕೇಳ್ತಾರೆ, ಇಲ್ಲಿಂದ ಅವ್ರು ಹೇಳ್ತಾರೆ ಒಂದು 100 ಕಿಲೋಮೀಟ್ರ್ ಹತ್ತಿರ ಇಂಥ ಮಸೀದಿ ಇದೆ ಅಂತೇಳಿ. ಹೀಗೆ ಬೇಕಾದ ಬೇಕಾದ ಹತ್ತಿರದ ಎಲ್ಲ ಟೂರಿಸ್ಟ್ ಕೇಂದ್ರಗಳಿರ್ಬೋದು, ಪ್ರಾರ್ಥನಾ ಮಂದಿರಗಳಿರ್ಬೋದು, ಎಲ್ಲದ ಒಂದು ಪರಿಚಯ ಕೊಡುವಂಥದ್ದು. ಈ ಥರ ಒಂದು ಒಳ್ಳೆಯ ಸೇವೆಯಲ್ಲಿ ಅವರು ಬರ್ತಿದ್ದಾರೆ.
ಮುಂದಕ್ಕೆ ಏನು ಹೇಳ್ತೀರಾ ಸರ್?
ಹೇಗೆ ಮುಂದೆ ಇನ್ನೂ ಇವರ ಬಿಸ್ನೆಸ್ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಬೆಳೆಯಲಿ, ಇಂಥ ಒಂದು ಶಾಖೆಗಳು ನಮ್ಮ ತಾಲೂಕು ಕೇಂದ್ರ sullia ದಲ್ಲೂ ಒಂದು ಆಗಲಿ, ಬೇರೆ ಬೇರೆ ಇದು ವಿಸ್ತಾರ ಆಗಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸ್ತೇನೆ.
ನೆಕ್ಸ್ಟ್ ಮುಂದಕ್ಕೆ ಏನು ಹೇಳ್ತೀರಾ ಅವರು? ಸರ್ ನಮಸ್ತೆ, ಹೆಸರು?
ನಮಸ್ತೆ, ಹೆಸರು ಹಮ್ಜಾ ಅಂತೇಳಿ.
ಏನ್ ಮಾಡ್ತಾ ಇದ್ದೀರಾ?
ನಮ್ಮದು ರಬ್ಬರ್ ಬಿಸ್ನೆಸ್. ನಮಗೆ ತುಂಬ ಲೇಬರ್ಗಳೆಲ್ಲ ಇದ್ದಾರೆ. ಅವರಿಗೆಲ್ಲ ನಾವು ಇಲ್ಲಿಂದಲೇ ಫುಡ್ಡು
ತಗೊಂಡು ಹೋಗೋದು ಪಾರ್ಸಲ್.
ತಗೊಂಡು ಹೋಗೋದು, ಪಾರ್ಸೆಲ್ ತಗೊಂಡು ಹೋಗೋದು ಇಲ್ಲಿಂದಲೇ.
ಓಕೆ,
ಸಾಧಾರಣ ಒಂದು 4 ವರ್ಷ ಆಯಿತು. ನಮಗೆ ಒಳ್ಳೆ ಫುಡ್ಡು ಅಂತೇಳಿ ಒಂದು ಅನುಭವ ಇದೆ. ಹಾಗೆ ಮನೆಗೆ ಬೇಕಾದರೆ ಯಾರಾದರೂ ಎಂತಾದರೂ ಕಾರ್ಯಕ್ರಮ ಇದ್ದರೆಲ್ಲ ಇಲ್ಲಿಂದಲೇ ಪಾರ್ಸೆಲ್ ತಗೊಂಡು ಹೋಗೋದು. ಹಾಂ, ಯಾವುದು?
ನಿಮ್ದು ಫೇವ್ರೆಟ್ ಫುಡ್ ಯಾವುದು? ನಿಮ್ಮ ಫೇವ್ರೆಟ್ ಫುಡ್ ಯಾವುದು? ಪರ್ಸನಲ್ ಆಗಿ ನಿಮಗೆ ಯಾವುದು ಫೇವ್ರೆಟ್ ಫುಡ್ ಅಂತ ಇಲ್ಲಿ ಜಾಸ್ತಿ ಬಂದ್ರೆ ಡಿಮಾಂಡ್ ಮಾಡೋದು ಯಾವುದು ನೀವು?
ಹೌದಾ? ಹಾಂ, ಮನೆಗೆ ಈಗ ಅಲ್ಫಾಮ್ ಎಲ್ಲ ತಗೊಂಡು ಹೋಗ್ತೇನೆ ಸಂಜೆ ಆಗುವಾಗ.
ತಗೊಂಡು ಹೋಗಿ
ಮತ್ತು ಶವರ್ಮ ಎಲ್ಲ.
ಶವರ್ಮ ಎಲ್ಲ. ಓಕೆ,
ಹಾಂ, ಅದೇ ಅದೇ. ಮತ್ತು ಪರೋಟ ಏನಾದರೂ ಇದ್ದರೆ, ಮತ್ತು ಕೆಲಸದವರಿಗೆಲ್ಲ ಊಟ ಎಲ್ಲ ಮಧ್ಯಾಹ್ನಕ್ಕೆ, ಬೆಳಿಗ್ಗೆ ಎರಡು ಹೊತ್ತಿಗೆ ಇಲ್ಲಿಂದಲೇ ತಗೊಂಡು ಹೋಗೋದು. ಒಂದು 4-5 ಜನಕ್ಕೆ, ಒಮ್ಮೊಮ್ಮೆ 6 ಜನಕ್ಕೆ ಹೀಗೆಲ್ಲ ಇರ್ತದೆ. ಹಾಂ, ಬೇರೆ ಏನು ಇವರು ನಮಗೆ ತುಂಬ ವರ್ಷ, ಇವರು ಹೇಳಿದಾಗೆ ಒಂದು 25 ವರ್ಷದ ಪರಿಚಯ.
ಅವರ ಬಗ್ಗೆ ಏನು ಹೇಳ್ತೀರಾ? ಅವರ
ಹಾಗೆ ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ನಮಗೆ ಸ್ವಲ್ಪ ತುಂಬ ತಗೊಂಡು ಸ್ವಲ್ಪ ಡಿಸ್ಕೌಂಟಲ್ಲಿ ಎಲ್ಲ ಅವ್ರು ಕೊಡ್ತಾರೆ. ದೊಡ್ಡ ಏನು ಎಲ್ದು ರೇಟ್ ಏನು ಹಾಕೋದಿಲ್ಲ. ಹಾಂ ಹಾಂ, ಹೌದು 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 ಹೌದು.
ಅವರಿಗೆ ಸಹ ನಡಿಬೇಕಲ್ಲ ಹಾಗೆ.
ಹ್ಞೂ, ಒಳ್ಳೆ ಇದಿರ್ತದೆ, ಫುಡ್ಡನ್ನು ಚೆನ್ನಾಗಿರ್ತದೆ. ಹಾಗೆ ಇಲ್ಲಿಂದಲೇ ತಗೊಂಡು ಹೋಗೋದು ನಾವು.
ಇಲ್ಲಿ ಒಬ್ರು ಕಸ್ಟಮರ್ ಫುಲ್ ಬಿರಿಯಾನಿಯನ್ನ ಖಾಲಿ ಮಾಡಿ ಕೂತ್ಕೊಂಡಿದ್ದಾರೆ. ನಾನು ಮಾತಾಡಿಸ್ಬೇಕು ಅಂತ ಬಂದೆ. ಸರ್ ನಮಸ್ತೆ.
ನಮಸ್ತೆ.
ಫುಲ್ ಪ್ಲೇಟ್ ಖಾಲಿ ಆಗಿದೆ, ಚೆನ್ನಾಗಿದೆಯಾ ರುಚಿ?
ಹೌದು, ಹಾಂ, ಚೆನ್ನಾಗಿದೆ.
ಹೆಸರು ಸರ್ ನಿಮ್ದು?
ಸಂಪತ್ ಕುಮಾರ್, ಪುತ್ತೂರು.
ಎಲ್ಲಿ, ಯಾವ ಊರು? ಪುತ್ತೂರ್ನವರು. ಓಕೆ, ಪುತ್ತೂರು ಬರುವಾಗ ಅಂದ್ರೆ ಬೇರೆ ಹೋಟ್ಲ್ ಕೂಡ ಇದೆ, ಇಲ್ಲಿಗೆ ಯಾಕೆ ಬರ್ತೀರಾ ಅಂತ?
ಇಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
ಹೌದು.
ಬರ್ತಾ ಇರ್ತೀರಾ ನೀವು ಇಲ್ಲಿಗೆ?
ಹಾಂ, ಇಲ್ಲಿ ಆನ್ the way ಹೋಗ್ಬೇಕಾದ್ರೆ ಬರುವುದು.
ಬರ್ತಾ ಇರ್ತೀರಾ.
ಹೌದು.
ಜಾಸ್ತಿ ಬಿರಿಯಾನಿ ತಗೊಂಡೋದಾ ಏನೋ?
ಹಾಂ, ಮಧ್ಯಾಹ್ನ ಹೊತ್ತು ಬಂದರೆ ಬಿರಿಯಾನಿ.
ಬಿರಿಯಾನಿ ತಗೊಳ್ತೀರಾ?
ಹೌದು.
ಓಕೆ. ಮನೆಯಲ್ಲಿ ಯಾರೆಲ್ಲ ಇದ್ದೀರಾ ಸರ್? ಹೇಗೆ ಸಹಕಾರ ಕೊಡ್ತಾ ಇದ್ದಾರೆ ಮನೆಯಲ್ಲಿ ನಿಮಗೆ?
ಮನೆಯಲ್ಲಿ ನಾನು ಈಗ ಸಪ್ರೇಟ್ ಮನೆ ಕಟ್ಟಿ ಸಪ್ರೇಟ್ ಆಗಿದ್ದೇನೆ.
ಓಕೆ ಓಕೆ ಓಕೆ,
ಮಿಸ್ಸಸ್ಸು 4 ಮಕ್ಕಳಿದ್ದಾರೆ. ಮಿಸ್ಸಸ್ ಮಕ್ಕಳನ್ನು ನೋಡ್ತಾ ಮನೆಯಲ್ಲಿ ಚೆನ್ನಾಗೇ ಇರ್ತಾರೆ.
ಚೆನ್ನಾಗಿದೆ. ಓಕೆ
ನಾವು ಮಿಸ್ಸಸ್ಸಿಗೆ ಏನು ಕಷ್ಟ ಕೊಡೋದಿಲ್ಲ.
ಓಕೆ, ಸಹಕಾರ ಚೆನ್ನಾಗಿದೆ. ಅವರಿಗೆ ಕೂಡ ನಿಮ್ಮ ಸಹಕಾರ ಬೇಕಾಗ್ತದೆ.
ಸಹಕಾರ ಚೆನ್ನಾಗಿದೆ.
ಓಕೆ,
ಇದು ಚಿಕನ್ ಮಂದಿ.
ಇದು ಮಟನ್ ಬಿರಿಯಾನಿ, ಇದು ಚಿಕನ್ ಬಿರಿಯಾನಿ, ಇದು ನೋಡಿ ಫಿಶ್ ಬಿರಿಯಾನಿ, ಇದು ಅಲ್ಫಾಮ್ ಮಂದಿ. ಮತ್ತು ಇನ್ನೂ ಸುಮಾರು ಐಟಮ್ಗಳು ನಮ್ಮಲ್ಲಿದೆ. ಫಿಶ್ ಫ್ರೈ ಇದೆ, ಫಿಶ್ ಚಿಲ್ಲಿ ಇದೆ, ಫಿಶ್ ಪೆಪ್ಪರ್ ಇದೆ, ಫಿಶ್ ಮಸಾಲೆ ಇದೆ, ಫಿಶ್ ಮೋಳಿ ಇದೆ, fish tawa fry, oil fry, rava fry, ಎಲ್ಲ ಐಟಮ್ ಫಿಶ್ಶಿನ ಆಲ್ ಐಟಮ್ ಇಲ್ಲಿದೆ. 4 ಗಂಟೆಯಿಂದ ಮೇಲೆ ನಮ್ಮಲ್ಲಿ ಅಲ್ಫಾಮು, ಟಿಕ್ಕಾ, ಶವರ್ಮಾ, ಫ್ರೆಶ್ ಜ್ಯೂಸು, ಹಾಗೆ snacks item, variety snacks item ಎಲ್ಲ ನಮ್ಮಲ್ಲಿ ದೊರೆಯುತ್ತದೆ.
ಹೆಸರು?
ಮೊಹಮ್ಮದ್ ಶರ್ಫುದ್ದೀನ್.
ಎಷ್ಟು ವರ್ಷದಿಂದ ವರ್ಕ್ ಮಾಡ್ತೀರಿ?
ನಾನು 3 ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡೋದು.
3 ವರ್ಷ ಆಯ್ತಾ? ಓಕೆ, ಏನು ಹೇಳ್ತೀವಿ ಓನರ್ ಬಗ್ಗೆ ಮತ್ತೆ ಇಲ್ಲಿ ಫುಡ್ ಬಗ್ಗೆ?
ಪರವಾಗಿಲ್ಲ, ಎಲ್ಲ ಒಳ್ಳೆ ರೀತಿಯಲ್ಲಿದೆ. ಓನರ್ ಎಲ್ಲರೂ ಚೆನ್ನಾಗಿದ್ದಾರೆ, ಫ್ರೆಂಡ್ಲಿ.
ಫ್ರೆಂಡ್ಲಿ ಆಗಿದ್ದಾರೆ. ಕಸ್ಟಮರ್ಸ್ ಏನು ಹೇಳ್ತಾರೆ?
ಕಸ್ಟಮರ್ಸು ಒಳ್ಳೆ ಫುಡ್ ಅಂತೆಲ್ಲ ಹೇಳ್ತಾರೆ.
ಓಕೆ, ಈಗ ನಿಮ್ಮ ರಂಜಾನ್ ಟೈಮಲ್ಲಿ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳಿದ್ರು ಅಲ್ಲಿ ಇಬ್ರು ಕಸ್ಟಮರ್, ಏನ್ ಹೇಳ್ತೀರಾ? ಹೌದಾ ಅದು?
ಹೌದು, ಒಳ್ಳೆ ರಂಜಾನಲ್ಲಿ ಒಳ್ಳೆ ಉಪಕಾರ ಎಲ್ಲ ಮಾಡ್ತಾರೆ, ಹಾಂ ನೋಡ್ತಾರೆ.
ಓಕೆ, ರಜೆ ಇದ್ರು ಕೂಡ ಚೆನ್ನಾಗಿ ನೋಡ್ಕೊಳ್ತಾರೆ. ಎಸ್, ಪೈಚಾರ್ನಿಂದ ಸ್ವಲ್ಪ ಮುಂದೆ ಜಾಲ್ಸೂರ್ ರೋಡ್ನಲ್ಲಿ ಬಂದಾಗ ಈ ಒಂದು ಫುಡ್ ಪಾಯಿಂಟ್ ಸಿಗುವಂತಹದ್ದು. ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಜೊತೆಗೆ ನಾನು ಬಂದಿವಾಗ ಒಂದು 1.5 ಅವರ್ಸ್ ಆಯಿತು, ಕಸ್ಟಮರ್ಸ್ ಬರ್ತಾನೆ ಇದ್ದಾರೆ. ಹೊರಗಡೆ ಕೂಡ ನಿಮಗೆ ಕೂತ್ಕೊಳ್ಳುವಂತಹ ಫೆಸಿಲಿಟಿ ಇದೆ. ಜೊತೆಗೆ ಒಳಗಡೆ ಕೂಡ ವಿಶಾಲವಾಗಿರುವಂತಹ ಕ್ಯಾಬಿನ್ ಇದೆ. ಪಾರ್ಟಿ ಮಾಡ್ಬೋದು ಅಥವಾ ಏನು ಫಂಕ್ಷನ್ ಇದ್ರೂ ಕೂಡ ನಿಮಗೆ ಸಣ್ಣ ಬರ್ಡೇ ಇದ್ರೆ ಅದನ್ನು ಕೂಡ ಸೆಲೆಬ್ರೇಷನ್ ಮಾಡ್ಬೋದು. ಹಾಗಾದ್ರೆ ಇಲ್ಲಿರುವಂತಹ ಹಲವಾರು ಐಟಮ್ಸ್ಗಳಿವೆ. ಇದರ ಹೆಸರು ನನಗೆ ಗೊತ್ತಿಲ್ಲ. ಬಿರಿಯಾನಿ ಒಂದು ಕಾಣಿಸ್ತಾ ಇದೆ, ಜೊತೆಗೆ ಇಲ್ಲಿ ಆಲ್ಫಮ್ ಕೂಡ ಕಾಣಿಸ್ತಾ ಇದೆ. ಯಾವುದನ್ನ ಟೇಸ್ಟ್ ಮಾಡಬೇಕು ಅನ್ನುವಂಥ ಕನ್ಫ್ಯೂಸ್ನಲ್ಲಿದ್ದೇನೆ ನಾನು. ಹಾಗಾಗಿ ಇವಾಗ ನಿಮಗೋಸ್ಕರ ಎಲ್ಲವನ್ನ ಟೇಸ್ಟ್ ಮಾಡಿ ಇದರ ಒಂದು ಟೇಸ್ಟನ್ನ ನಿಮಗೆ ಹೇಳ್ತೇನೆ, ಬನ್ನಿ. ಎಸ್, ಇವಾಗ ನಾನು ಚಿಕನ್ ಬಿರಿಯಾನಿ ಟೇಸ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ಚಿಕನ್ ಇದೆ, ಫಿಶ್ ಬಿರಿಯಾನಿ ಕೂಡ ಇದೆ, ಎಗ್ ಬಿರಿಯಾನಿ ಇದೆ, ಮಟನ್ ಬಿರಿಯಾನಿ ಕೂಡ ಇದೆ. ಜೊತೆಗೆ ಎಲ್ಲ ಬೆಳಗಿನ ಸ್ನ್ಯಾಕ್ಸ್, ಸಂಜೆಯ ಆಲ್ಫಾಮ್ ಎಲ್ಲವೂ ಕೂಡ ಸಿಗುವಂತಹದ್ದು ಈ ಪ್ಲೇಸ್ನಲ್ಲಿ. ನಾನಿವಾಗ ಬಿರಿಯಾನಿಯನ್ನ ಟೇಸ್ಟ್ ಮಾಡ್ತಾ ಇದ್ದೇನೆ. ನನಗೆ ಆವಾಗ್ಲಿಂದನೇ ಗಮ್ ಹೊಡಿತಾ ಇತ್ತು ಒಳಗಡೆ ಬಂದಾಗ. ಚೆನ್ನಾಗಿದೆ. ಈ ಒಂದು ಚಿಕನ್ ಪೀಸ್ನ ಒಳಗಡೆ ಸ್ಪೈಸಸ್ ಎಲ್ಲವೂ ಕೂಡ ಕವರ್ ಆಗಿರುವಂತಹದ್ದು. ಇದನ್ನ ಅದು ರೈಸ್ ಕೂಡ ಅಷ್ಟೇ ಚೆನ್ನಾಗಿರುವಂತಹದ್ದು, ಬಿರಿಯಾನಿಗೆ ಬೇಕಾಗಿರುವಂತಹ ರೈಸ್ ಅಷ್ಟೇ ಚೆನ್ನಾಗಿರುವಂತಹದ್ದು. ಚೆನ್ನಾಗಿದೆ ಚಿಕನ್ ಬಿರಿಯಾನಿ ಚೆನ್ನಾಗಿದೆ. ಜೊತೆಗೆ ಎಗ್ ಬಿರಿಯಾನಿ ಇದೆ. ಎಗ್ ಬಿರಿಯಾನಿ ಕೂಡ ಟೇಸ್ಟ್ ಮಾಡ್ತೀನಿ ನಾನು.
ನಾನು ಫಸ್ಟ್ ಟೈಮ್ ಫಿಶ್ ಬಿರಿಯಾನಿ ತಿಂತಾ ಇರುವಂತಹದ್ದು. ನಿಮಗೇನಾದರೂ ಫಿಶ್ ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಆದರೆ ಇಲ್ಲಿಗೆ ನೀವು ಡೈರೆಕ್ಟಾಗಿ ಬರ್ಬೋದು. ಫಸ್ಟ್ ಟೈಮ್ ನಾನು ಫಿಶ್ ಬಿರಿಯಾನಿ ಟೇಸ್ಟ್ ಮಾಡ್ತಾ ಇರ್ಬೋದು. ಒಂದ್ಸಲ ಟೇಸ್ಟ್ ಮಾಡ್ತೀನಿ ಫಿಶ್ ಬಿರಿಯಾನಿ ಕೂಡ. ವಿಡಿಯೋವನ್ನ ನೋಡ್ತಾ ಇರುವಂತಹ ನಮ್ಮ ಫಾಲೋವರ್ಸ್ ಹೇಳ್ತಾ ಇರ್ಬೋದು, ಹೋದಲೆಲ್ಲ ನಾನ್ ವೆಜ್ ತಿಂತಾ ಇರ್ತೀಯಾ, ಜಾಸ್ತಿ ತಿನ್ಬೇಡ ಅಂತ. ಆದರೆ ಇರೋದೊಂದು ಲೈಫು, ಚೆನ್ನಾಗಿ ತಿನ್ನಬೇಕು, ಆಮೇಲೆ ಚೆನ್ನಾಗಿ ವರ್ಕೌಟ್ ಮಾಡ್ಕೊಂಡು ಹೆಲ್ದಿ ಆಗಿದ್ರೆ ನಾಳೆ ಇರ್ತೀವಾ ಇಲ್ವಾ ಗೊತ್ತಿಲ್ಲ, ಟೇಸ್ಟ್ ಮಾಡ್ತಾನೆ ಇರಬೇಕು ಜೀವನದಲ್ಲಿ, ಎಲ್ಲ ವೆರೈಟಿ ಫುಡ್ಡನ್ನು ಟೇಸ್ಟ್ ಮಾಡ್ತಾ ಇರಬೇಕು. ಇವಾಗ ನಾನು ಟೇಸ್ಟ್ ಮಾಡ್ತಾ ಇರುವಂತಹದ್ದು ನಿಜವಾಗ್ಲೂ ಸ್ಮೆಲ್ ಚೆನ್ನಾಗಿದೆ. ಫಿಶ್ ಬಿರಿಯಾನಿ ಫಸ್ಟ್ ಟೈಮ್ ತಿಂತಾ ಇರುವಂತಹದ್ದು ನಾನು. ಈ ಮಳೆಗೆ ಫಿಶ್ ಬಿರಿಯಾನಿಯನ್ನು ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿದೆ. ಫಿಶ್ ಬಿರಿಯಾನಿ ತುಂಬ ಚೆನ್ನಾಗಿದೆ. ಇಲ್ಲಿ ಸಲಾಡ್ ಇದೆ, ಜೊತೆಗೆ ಇಲ್ಲಿ ಆಲ್ಫಾಮ್ ಕೂಡ ಇಟ್ಟಿರುವಂತಹದ್ದು. ಆಲ್ಫಾಮ್ ಅಂತೂ ನನಗೆ ನನ್ನ ಹಸ್ಬೆಂಡ್ಗೆ ಇನ್ನೂ ಫೇವ್ರೆಟ್. ಆಲ್ಫಾಮನ್ನು ನಾನು ಒಂದು ಪೀಸ್, ಇಷ್ಟು ಪೀಸ್ ಫುಲ್ ನಂಗೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ಒಂದು ಪೀಸನ್ನು ಆಲ್ಫಾಮನ್ನು ಸೈಡ್ ಇಟ್ಕೊಂಡು ಟೇಸ್ಟ್ ಮಾಡ್ತಾ ಇರುವಂತಹದ್ದು. ಆಲ್ಫಾಮಿಗೆ ಸ್ವಲ್ಪ ನಮ್ಮ ಮೈನಸ್ ಹಾಕ್ಕೊಂಡು ತಿಂದರೆ ಅದರ ರುಚಿಯೇ ಬೇರೆ. ಪರ್ಸ್ನಲಿ ನನಗೆ ಈ ಒಂದು ಆಲ್ಫಾಮ್ ಮತ್ತು ನಮ್ಮ ಶವರ್ಮ ಪರ್ಸ್ನಲಿ ನನಗೆ ಫೇವ್ರೆಟ್. ನಾನು ಸಂಜೆ ವೀಕ್ಲಿ ಒನ್ ಟೈಮ್ ತಗೊಂಡು ಹೋಗ್ತೀನಿ ಮನೆಗೆ. ಚೆನ್ನಾಗಿದೆ, ಎಲ್ಲವೂ ಕೂಡ ಚೆನ್ನಾಗಿದೆ. ಬೆಳಿಗ್ಗೆಯ ಫುಡ್ ಅಥವಾ ಮಧ್ಯಾಹ್ನದ ಫುಡ್, ಸಂಜೆಯ ಫುಡ್ ಎಲ್ಲವೂ ಕೂಡ ಚೆನ್ನಾಗಿದೆ. ನಾನು ಫುಲ್ ಟೇಸ್ಟ್ ಮಾಡ್ತೀನಿ, ನೀವು ಕೂಡ ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ ನಾನು. ಎಸ್, ನೋಡಿದ್ರಲ್ಲ ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುಟ್ಟಿ. ಇವತ್ತು ನಾನು ಬಂದಿರುವಂತಹದ್ದು sullia ದ ಪೈಚಾರಿನ ಹೋಟೆಲ್ ಫುಡ್ ಪಾಯಿಂಟಿಗೆ. ಟೇಸ್ಟ್ ಅಂತೂ ಅಲ್ಟಿಮೇಟ್, ತುಂಬಾನೇ ಚೆನ್ನಾಗಿತ್ತು. ಎಲ್ಲವನ್ನ ಕೂಡ ಟೇಸ್ಟ್ ಮಾಡಿರುವಂತಹದ್ದು. ಜೊತೆಗೆ ಈ ಒಂದು ಸಂಸ್ಥೆ 7 ವರ್ಷಕ್ಕೆ ಪಾದಾರ್ಪಣೆ ಮಾಡಿರುವಂತಹದ್ದು. ಇಲ್ಲಿ ಮಾಲಕರಾದ ಕರೀಂ ಅವರು ಹೇಳಿದ್ರು, ನಾನು ಕೂಡ ಇಲ್ಲಿಯ ಕೆಲಸದವನೇ, ಕೆಲಸದವರ ತರನೇ ಇರ್ತೇನೆ, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ, ಜೊತೆಗೆ ಹೈಜಿನ್ ಕೂಡ ಅಷ್ಟೇ ಮೇಂಟೈನ್ ಮಾಡ್ತೀವಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಚೆನ್ನಾಗಿ ಹೋಟೆಲ್ ಹೋಗ್ತಾ ಇದೆ, ಮುಂದಕ್ಕೆ ನೋಡ್ಬೇಕು, ಈ ಹೋಟೆಲ್ ಒಂದು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು, ಮುಂದೆ ನೋಡೋಣ ಅನ್ನುವಂತಹ ಮಾತನ್ನ ಹೇಳಿದ್ರು. ಹಾಗಾಗಿ ತಿಂತಾ ಇರಿ, ಜೊತೆಗೆ ವರ್ಕೌಟ್ ಕೂಡ ಮಾಡ್ತಾ ಇರಿ, ಚೆನ್ನಾಗಿರಿ ಲೈಫಲ್ಲಿ ಅಂತ ಹೇಳ್ತಾ ಇದು ಇವತ್ತಿನ ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುತ್ತಿ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಶ್ರೀ ವಿತೇಶ್ ಕೋಡಿ, suddinewssullia.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact 9048865019.